ಅಲ್ಲಿ ಮೇಜರ್ ಆಗಿ ಗುಲ್ಬರ್ಗ, ಬೀದರು, ಯಾದಗಿರಿ ಮತ್ತು ವಿಜಯಪುರ, ಬಾಗಲಕೋಟೆ, ಬೆಳಗಾಮು, ಗದಗು, ಧಾರವಾಡ ಮತ್ತು ಬೇರೆ ಕಡೆ ಅಲ್ಲಲ್ಲೇ ಸ್ವಲ್ಪ ಆಗಿದೆ. ಒಟ್ಟು ಒಂಬತ್ತು ಲಕ್ಷ ಹೆಕ್ಟೇರಿಗಿಂತ ಹೆಚ್ಚು ಬೆಳೆ ಹಾನಿಯಾಗಿದೆ. ಸೊ ಒಂದು ಕಡೆ ಪ್ರವಾಹ ಬಂದಾಗಿದೆ, ಇನ್ನೊಂದು ಕಡೆ ಮಳೆ ಜಾಸ್ತಿ ಆಗಿದೆ. ಇದು ಕಂಟಿನ್ಯೂಸ್ ಆಗಿ ಒಂದು ತಿಂಗಳಿಂದ ಸಿ ಎಮ್ ಅವರು ಸಹ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳಿದರು. ನಾನು ರೆವಿನ್ಯೂ ಮಿನಿಸ್ಟ್ರು ಇದ್ದು, ಜೊತೆಗೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಆ ಏರಿಯಾದಲ್ಲಿ ಏನು ಡ್ಯಾಮೇಜ್ ಆಗಿದೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿ ಎಲ್ಲ ಸರ್ವೆ ಆಗಿದೆ. ಈಗ ಅಲ್ಟಿಮೇಟ್ ಜಾಸ್ತಿ ಆಗಿದ್ದು ಮತ್ತು ನಿನ್ನೆ ಮೊನ್ನೆಲೂ ಒಂದಷ್ಟು ಮುಂದೆ ಆ ಏಳು ಲಕ್ಷ ಆಗಿತ್ತು, ಎರಡು ಲಕ್ಷ ಮೂರೇ ದಿವಸಕ್ಕೆ ಜಾಸ್ತಿ ಆಗಿದೆ. ಸೊ ಈಗೇನು ಇನ್ಸೂರೆನ್ಸಲ್ಲಿ ಸೊ ಮಿಡ್ ಸೀಸನ್ ಅಡ್ವರ್ಸಿಟಿನಲ್ಲಿ ಏನು ಕೊಡ್ಲಿಕ್ಕೆ ಸಾಧ್ಯನೋ ಅದು ತಕ್ಷಣ ನಾವು ನಿನ್ನೆಲೇ ಡಿಕ್ಲೇರ್ ಮಾಡಿದ್ದೀವಿ, ಅದನ್ನು ಸರ್ವೆ ಮಾಡಿ ಅದನ್ನು ಕೊಡ್ತೀವಿ. ಅದರ ಜೊತೆಗೆ ಎನ್ ಡಿ ಆರ್ ಎಫ್ನಲ್ಲಿ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯನೋ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಕಲ್ಯಾಣ ಕರ್ನಾಟಕದ ಮುಖ್ಯವಾದಂಥ ವಿಭಾಗ ಜಿಲ್ಲೆ ಗುಲ್ಬರ್ಗದಲ್ಲೇ ಬಂದಿರೋದ್ರಿಂದ ಈಗ ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ. ನಾನು, ನಮ್ಮ ಬಿ ಆರ್ ಪಾಟೀಲು, ಅಲ್ಲಮ ಪ್ರಭು ಪಾಟೀಲು ಎಲ್ಲರೂ ಸ್ಪಾಟ್ ವಿಸಿಟ್ ಮಾಡಲಿಕ್ಕೆ ಬಂದಿದ್ದೀವಿ. ಈಗ ಮಧ್ಯಾಹ್ನ ಎರಡೂವರೆ ಮೀಟಿಂಗ್ ಮಾಡಿ ನಾಲ್ಕು ಗಂಟೆ ಹೊತ್ತಿಗೆ ನಿಮ್ಮ ಪ್ರೆಸ್ ಮೀಟ್ ಮಾಡ್ತಾರೆ. ಅವಾಗ ಏನೇನೆಲ್ಲ ಸೊ ಮಾಹಿತಿಯನ್ನು ಅಧಿಕಾರಿಗಳ ಹತ್ರ, ಸ ಸ್ಥಳೀಯ ಶಾಸಕರ ಹತ್ರ, ಮಂತ್ರಿಗಳ ಹತ್ರ ಪಡೆದು ಅಲ್ಟಿಮೇಟು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ.
ವಿಮೆ ಮಾಡಿಸಲಾರ್ದವ್ರದ್ದು ರೈತರದ್ದು ಕೂಡ ಪರಿಹಾರ ಬೇಕಂತ ಕೇಳ್ತಾ ಇದ್ದಾರೆ.
ಹೌದು ಹೌದು, ಅದನ್ನು ಪರಿಹಾರ ಕೊಡ್ತೀವಿ.
ಏನು?
ಅದೆಲ್ಲ ಘೋಷಣೆ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಗಂಟೆಗೆ ಮಾಡ್ತಾರೆ. Thank you.
ಏ ಮತ್ತೆ ಸರಿ ಇಡಿ.
ಸರ್, ಇದು ಫೈಟೋಪ್ತೆರಾ ಅಂತ ಡಿಸೀಸ್ ಬರುತ್ತೆ ಸರ್. ಈ ತರ ಏನ್ ಮಚ್ಚೆ ಬಂದಿದೆ ಅಲ್ಲ ಸರ್, ಈ ಮಚ್ಚೆಯಿಂದ ಒಣಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಸರ್ ಮುಂದೆ ನಡ್ರಿ, ಮುಂದೆ ನಡ್ರಿ, ಮುಂದೆ ನಡ್ರಿ.
ಅಲ್ಲಿ ಮೇಜರ್ ಆಗಿ ಗುಲ್ಬರ್ಗ, ಬೀದರು, ಯಾದಗಿರಿ ಮತ್ತು ವಿಜಯಪುರ, ಬಾಗಲಕೋಟೆ, ಬೆಳಗಾಮು, ಗದಗು, ಧಾರವಾಡ ಮತ್ತು ಬೇರೆ ಕಡೆ ಅಲ್ಲಲ್ಲೇ ಸ್ವಲ್ಪ ಆಗಿದೆ.
ಬಿಜಾಪುರ.
ಒಟ್ಟು ಒಂಬತ್ತು ಲಕ್ಷ ಹೆಕ್ಟೇರಿಗಿಂತ ಹೆಚ್ಚು ಬೆಳೆ ಹಾನಿಯಾಗಿದೆ. ಸೊ ಒಂದು ಕಡೆ ಪ್ರವಾಹ ಬಂದಾಗಿದೆ, ಇನ್ನೊಂದು ಕಡೆ ಮಳೆ ಜಾಸ್ತಿ ಆಗಿದೆ. ಇದು ಕಂಟಿನ್ಯೂಸ್ ಆಗಿ ಒಂದು ತಿಂಗಳಿಂದ ಸಿ ಎಮ್ ಅವರು ಸಹ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳಿದರು. ನಾನು ರೆವಿನ್ಯೂ ಮಿನಿಸ್ಟ್ರು ಇದ್ದು, ಜೊತೆಗೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಆ ಏರಿಯಾದಲ್ಲಿ ಏನು ಡ್ಯಾಮೇಜ್ ಆಗಿದೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿ ಎಲ್ಲ ಸರ್ವೆ ಆಗಿದೆ. ಈಗ ಅಲ್ಟಿಮೇಟ್ ಜಾಸ್ತಿ ಆಗಿದ್ದು ಮತ್ತು ನಿನ್ನೆ ಮೊನ್ನೆಲೂ ಒಂದಷ್ಟು ಮುಂದೆ ಆ ಏಳು ಲಕ್ಷ ಆಗಿತ್ತು, ಎರಡು ಲಕ್ಷ ಮೂರೇ ದಿವಸಕ್ಕೆ ಜಾಸ್ತಿ ಆಗಿದೆ. ಸೊ ಈಗೇನು ಇನ್ಸೂರೆನ್ಸಲ್ಲಿ ಸೊ ಮಿಡ್ ಸೀಸನ್ ಅಡ್ವರ್ಸಿಟಿನಲ್ಲಿ ಏನು ಕೊಡ್ಲಿಕ್ಕೆ ಸಾಧ್ಯನೋ ಅದು ತಕ್ಷಣ ನಾವು ನಿನ್ನೆಲೇ ಡಿಕ್ಲೇರ್ ಮಾಡಿದ್ದೀವಿ, ಅದನ್ನು ಸರ್ವೆ ಮಾಡಿ ಅದನ್ನು ಕೊಡ್ತೀವಿ. ಅದರ ಜೊತೆಗೆ ಎನ್ ಡಿ ಆರ್ ಎಫ್ನಲ್ಲಿ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯನೋ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಕಲ್ಯಾಣ ಕರ್ನಾಟಕದ ಮುಖ್ಯವಾದಂಥ ವಿಭಾಗ ಜಿಲ್ಲೆ ಗುಲ್ಬರ್ಗದಲ್ಲೇ ಬಂದಿರೋದ್ರಿಂದ ಈಗ ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ. ನಾನು, ನಮ್ಮ ಬಿ ಆರ್ ಪಾಟೀಲು, ಅಲ್ಲಮ ಪ್ರಭು ಪಾಟೀಲು ಎಲ್ಲರೂ ಸ್ಪಾಟ್ ವಿಸಿಟ್ ಮಾಡಲಿಕ್ಕೆ ಬಂದಿದ್ದೀವಿ. ಈಗ ಮಧ್ಯಾಹ್ನ ಎರಡೂವರೆ ಮೀಟಿಂಗ್ ಮಾಡಿ ನಾಲ್ಕು ಗಂಟೆ ಹೊತ್ತಿಗೆ ನಿಮ್ಮ ಪ್ರೆಸ್ ಮೀಟ್ ಮಾಡ್ತಾರೆ. ಅವಾಗ ಏನೇನೆಲ್ಲ ಸೊ ಮಾಹಿತಿಯನ್ನು ಅಧಿಕಾರಿಗಳ ಹತ್ರ, ಸ ಸ್ಥಳೀಯ ಶಾಸಕರ ಹತ್ರ, ಮಂತ್ರಿಗಳ ಹತ್ರ ಪಡೆದು ಅಲ್ಟಿಮೇಟು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ.
ವಿಮೆ ಮಾಡಿಸಲಾರ್ದವ್ರದ್ದು ರೈತರದ್ದು ಕೂಡ ಪರಿಹಾರ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹೌದು ಹೌದು, ಅದನ್ನು ಪರಿಹಾರ ಕೊಡ್ತೀವಿ.
ಏನು?
ಅದೆಲ್ಲ ಘೋಷಣೆ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಗಂಟೆಗೆ ಮಾಡ್ತಾರೆ.
ಏ ಮತ್ತೆ ಸರಿ ಇಡಿ.
ಓ.